हेलो, नमस्ते सर।
हेलो, नमस्ते, खूब खूब अभिनंदन आपको, बहुत बहुत बधाई।
ಪ್ರಧಾನಿ ಮೋದಿಯವರಿಂದ ಅಭಿನಂದಿಸಲ್ಪಟ್ಟ ಮನು ಭಾಕರ್ ಎಂಬ ಅಪ್ರತಿಮ ಮಹಿಳಾ ಶೂಟರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ನಲ್ಲಿ ನಡೆದ ಒಲಿಂಪಿಕ್ಸ್ನಲ್ಲಿ ಮಹಿಳೆಯರ ಹತ್ತು ಮೀಟರ್ ಏರ್ ಪಿಸ್ತೂಲ್ ಸ್ಪರ್ಧೆಯಲ್ಲಿ ಕಂಚಿನ ಪದಕವನ್ನು ಗೆಲ್ಲುವುದರೊಂದಿಗೆ ಹೊಸ ಇತಿಹಾಸವನ್ನು ಬರೆದರು. ವಿಶ್ವಮಟ್ಟದಲ್ಲಿ ಭಾರತದ ಕೀರ್ತಿ ಪತಾಕೆಯನ್ನು ಹಾರಿಸಿ ಕೋಟ್ಯಂತರ ಭಾರತೀಯರು ಹೆಮ್ಮೆ ಪಡುವಂತೆ ಮಾಡಿದರು. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ ಸಿಕ್ಕ ಮೊದಲ ಪದಕವಾಗಿದೆ. ಅಷ್ಟು ಮಾತ್ರವಲ್ಲದೆ ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದ ಭಾರತದ ಮೊದಲ ಮಹಿಳಾ ಶೂಟರ್ ಎಂಬ ಹೆಗ್ಗಳಿಕೆಯು ಮನು ಭಾಕರ್ ಅವರಿಗೆ ಸಲ್ಲುತ್ತದೆ. ತನ್ಮೂಲಕ ಹೊಸ ಇತಿಹಾಸ ಪುಟವನ್ನು ತೆರೆದರು. ಈ ಹಿಂದೆ ಎರಡು ಸಾವಿರದ ಹದಿನೆಂಟರ ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಹದಿನಾರನೇ ವಯಸ್ಸಿನಲ್ಲಿ ಚಿನ್ನದ ಪದಕವನ್ನು ಗೆದ್ದಿದ್ದರು. ಹಾಗೆ ಐಎಸ್ಎಸ್ಎಫ್ ವಿಶ್ವಕಪ್ನಲ್ಲಿ ಚಿನ್ನ ಗೆದ್ದ ಅತ್ಯಂತ ಕಿರಿಯ ಭಾರತೀಯಳು ಎಂಬ ಕೀರ್ತಿಯೂ ಇವರಿಗಿದೆ. ಇವರ ಸಾಧನೆಯನ್ನ ಲೋಕಸಭೆಯಲ್ಲಿ ಸ್ಪೀಕರ್ ಇಂದ ಪ್ರಸ್ತಾಪಿಸಲಾಯಿತು. ಅವರ ಸಾಧನೆಯನ್ನು ಕೊಂಡಾಡಲಾಯಿತು.
सुश्री मनु भाकर ने कांस्य पदक जीतकर इतिहास रच दिया है।
ಈ ಅಪ್ರತಿಮ ಪ್ರತಿಭಾವಂತೆ ಮನು ಭಾಕರ್ ಹುಟ್ಟಿದ್ದು ಹದಿನೆಂಟು ಫೆಬ್ರವರಿ ಎರಡು ಸಾವಿರದ ಎರಡರಲ್ಲಿ. ಅವರ ವಯಸ್ಸು ಕೇವಲ ಇಪ್ಪತ್ತೆರಡು ವರ್ಷ ಎಂದರೆ ನೀವು ನಂಬಲೇಬೇಕು. ಇಷ್ಟು ಸಣ್ಣ ವಯಸ್ಸಿನಲ್ಲಿ ಎಂತಹ ಮಹಾನ್ ಸಾಧನೆ ನೋಡಿ ಅವರದ್ದು. ಕೋಟ್ಯಂತರ ಯುವಕ ಯುವತಿಯರಿಗೆ, ಕ್ರೀಡಾಪಟುಗಳಿಗೆ ಸ್ಫೂರ್ತಿಯಾಗಿ ನಿಂತರು. ಹರಿಯಾಣ ರಾಜ್ಯದ ಜಜ್ಜರ್ ಜಿಲ್ಲೆಯ ಗೋರಿಯಾ ಗ್ರಾಮ ಇವರ ಜನ್ಮಸ್ಥಳ. ತಂದೆ ರಾಮ್ ಕಿಶನ್ ಭಾಕರ್ ಮರ್ಚೆಂಟ್ ನೇವಿಯಲ್ಲಿ ಮುಖ್ಯ ಇಂಜಿನಿಯರ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ತಾಯಿ ಸುಮೇಧಾ ಭಾಕರ್. ಮನು ಭಾಕರ್ ಮಣಿಪುರದ ಸಮರ ಕಲೆಯಾದ ಹಿಯನ್ ಲ್ಯಾಂಗ್ಲಾನ್, ಬಾಕ್ಸಿಂಗ್, ಟೆನ್ನಿಸ್ ಹಾಗೆಯೇ ಸ್ಕೇಟಿಂಗ್ನಂತಹ ಕ್ರೀಡೆಗಳಲ್ಲೂ ಉತ್ತಮ ಸಾಧನೆ ಮಾಡಿದ್ದಾರೆ. ಇವರ ಒಟ್ಟು ಆಸ್ತಿ ಹತ್ತಿರ ಹತ್ತಿರ ಹನ್ನೆರಡು ಕೋಟಿಗೂ ಅಧಿಕ. ಹಾಗೆ ಈ ಒಂದು ಮಹಾನ್ ಸಾಧನೆಗೆ ಅವರ ಕೋಚ್ ಸಂತಸವನ್ನು ಯಾವ ರೀತಿ ಹಂಚಿಕೊಂಡಿದ್ದಾರೆ ನೋಡಿ.
I'm really happy that she is the one who cracked the medal, the first medal for the for the country in this Olympic. And uh,
ಇನ್ನು ಮಹಿಳಾ ಶೂಟಿಂಗ್ ವಿಭಾಗದಲ್ಲಿ ಇವರು ಗೆದ್ದ ಪದಕ ದಾಖಲೆಯನ್ನು ಕೇಳಿದರೆ ನೀವೊಮ್ಮೆ ದಂಗಾಗುವುದು ಗ್ಯಾರಂಟಿ. ಮನು ಭಾಕರ್ ಗೆದ್ದ ಪದಕಗಳು: ಪ್ರಸ್ತುತ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಲಿಂಪಿಕ್ಸ್ನಲ್ಲಿ ಒಂದು ಕಂಚು, ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಒಂದು ಚಿನ್ನ ಒಂದು ಬೆಳ್ಳಿ, ಏಷ್ಯನ್ ಗೇಮ್ನಲ್ಲಿ ಒಂದು ಚಿನ್ನ, ಐಎಸ್ಎಸ್ಎಫ್ ವಿಶ್ವಕಪ್ನಲ್ಲಿ ಒಂಬತ್ತು ಚಿನ್ನ ಎರಡು ಬೆಳ್ಳಿ, ಯೂತ್ ಒಲಿಂಪಿಕ್ಸ್ ಗೇಮ್ಸ್ನಲ್ಲಿ ಒಂದು ಚಿನ್ನ ಒಂದು ಬೆಳ್ಳಿ, ಐಎಸ್ಎಸ್ಎಫ್ ಜೂನಿಯರ್ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ನಾಲ್ಕು ಚಿನ್ನ ಒಂದು ಕಂಚು, ಕಾಮನ್ವೆಲ್ತ್ನಲ್ಲಿ ಒಂದು ಚಿನ್ನ, ಒಟ್ಟು ಹದಿನೇಳು ಚಿನ್ನ, ನಾಲ್ಕು ಬೆಳ್ಳಿ, ಎರಡು ಕಂಚಿನ ಪದಕಗಳನ್ನು ಗೆದ್ದ ಮನು ಭಾಕರ್ ಅಸಾಮಾನ್ಯ ಮಹಿಳಾ ಶೂಟರ್ ಎಂಬುದಕ್ಕೆ ಸಾಕ್ಷಿ. ಇನ್ನು ಅನೇಕ ಮಹತ್ವದ ಮಹಿಳಾ ಶೂಟರ್ ವಿಭಾಗದಲ್ಲಿ ಗೆದ್ದ ಪದಕಗಳು ಅಸಂಖ್ಯಾತ.
ಇಂತಹ ಪ್ರತಿಭಾನ್ವಿತ ಪುತ್ರಿ ಪಡೆದ ಭಾರತ ಮಾತೆ ಧನ್ಯ. ಅವರ ತಂದೆ ತಾಯಿಯರಿಗೆ ಸಾರ್ಥಕ್ಯದ ಭಾವನೆ. ಮನು ಭಾಕರ್ ಅವರ ಮುಂದಿನ ಕ್ರೀಡಾ ಜೀವನ ಉಜ್ವಲವಾಗಲಿ. ಇನ್ನೂ ಹೆಚ್ಚಿನ ಕೀರ್ತಿ ಪತಾಕೆಯೊಂದಿಗೆ ಭಾರತದ ಶ್ರೇಷ್ಠತೆಯನ್ನು ವಿಶ್ವಮಟ್ಟದಲ್ಲಿ ಸಾರುವಂತಾಗಲಿ ಎನ್ನುವ ಆಶಯದೊಂದಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆಯೇ ಮನು ಭಾಕರ್ ಅವರ ಸಾಧನೆಯ ಕುರಿತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಎನ್ನುತ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು. Thank you.